Hi friends, welcome to unboxingkannada. ನಾನು ಆಲ್ರೆಡಿ ಒಂದು ಕಿಯಾ ಸೋನೆಟ್ನ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಇವಾಗ ನನ್ನ ಬ್ಯಾಕಲ್ಲಿರುವಂತಹ ಎರಡು ಮೂರು ಗಾಡಿಗಳಿವೆ. ಅಂದರೆ ಒಂದು Eco sport, Ford ಇದು Eco sport ಒಂದಿದೆ, ಪಕ್ಕದಲ್ಲೇ ಒಂದು WagonR car ಇದೆ, ಇನ್ನೊಂದು ನನ್ನ ಲೆಫ್ಟಲ್ಲಿರುವಂತಹ ಒಂದು ಹೋಂಡಾ Brio. ಈ ಒಂದು ಮೂರು ಕಾರ್ನ ಬಗ್ಗೆ ನಾನು ನಿಮಗೆ ಡೀಟೇಲ್ ಹೇಳ್ತಾ ಹೋಗ್ತೀನಿ. ಈ ಒಂದು ಕಾರ್ ಅಂತ ಹೇಳಿದ್ರೆ 2017 ಮಾಡೆಲ್, ಸಿಂಗಲ್ ಓನರ್ ಕಾರ್ ಇದು. ಡೀಸೆಲ್ ಕಾರ್ ಇದು. ಅಂದರೆ ತುಂಬ ಅಂದರೆ ಟಾಪ್ ಎಂಡ್ ವೇರಿಯಂಟ್ ಇದು. ಟಾಪ್ ಎಂಡ್ ವೇರಿಯಂಟಲ್ಲಿ ನಿಮಗೆ ಸುಮಾರು 80,000 ಚೇಂಜ್ ಓಡಿರುವಂತಹ ಒಂದು ಕಾರ್ ಇದು. ಸರ್ವಿಸ್ ಹಿಸ್ಟ್ರಿ ಕೂಡ ಸಿಗ್ಬೋದು ಅಂತ ಹೇಳಿದ್ರು. ಡೀಲರ್ ಕೈಲಿರುವಂತಹ ಕಾರ್ ಇದು. ಇದಕ್ಕೆ ಸುಮಾರು 4,20,000 ರೇಟ್ ಹೇಳ್ತಾ ಇದ್ದಾರೆ. ಅವ್ರು ಹೇಳಿದಷ್ಟು ರೇಟ್ ಕೊಡಬೇಕು ಅಂತ ಹೇಳೋದಲ್ಲ. 2017 ಆದ ಕಾರಣ ನನ್ನ ಲೆಕ್ಕದಲ್ಲಿ ಒಂದು 3.5ರಿಂದ 3.60 ಆ ರೇಟಲ್ಲಿ ಕೇಳ್ಬೋದು. ನಮಗೆ ಬಂದು ಕೇಳಿದಾಗ ಕೆಲವೊಂದ್ಸಲ ಕೊಡ್ತಾರೆ, ಕೆಲವೊಂದ್ಸಲ ಅವರು ಕೊಡೋದಿಲ್ಲ, ಆಗಲ್ಲ ಹಾಗೆ ಹೀಗೆ ಅಂತ ಹೇಳ್ತಾರೆ. ಬಟ್ ನಾವು ನಮ್ಮ ಕಡೆಯಿಂದ ಆಗುವಂಥ ಪ್ರಯತ್ನ ಮಾಡೋಣ. ಎಲ್ಲ ಕಾರಿನ ಬಗ್ಗೆ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋನ ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಲ್ಲ ಅಂದರೆ ಈಗಲೇ ಪೇಜನ್ನು ಫಾಲೋ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಈ ಒಂದು ಕಾರಲ್ಲಿ ನನಗೆ ಇದು ನೋಡಿ, ಇದು ಬ್ಲೂ ಕಲರ್ ಕಾರ್ ಇದು. ಸಿಂಗಲ್ ಓನರ್, RC owner ಅಂದರೆ ಸಿಂಗಲ್ ಓನರ್ ಇದ್ದಾರೆ. ಡೀಸೆಲ್ ಗಾಡಿ ಇದು. ನಿಮಗೆ ಕೆಲವೊಂದು ಪೆಟ್ರೋಲ್ ಬರುತ್ತೆ, ಇದು ಡೀಸೆಲ್. ಡೀಸೆಲಲ್ಲಿ ನಮಗೆ ಸ್ಟೇರಿಂಗ್ ಕಂಟ್ರೋಲ್ ಬರುತ್ತೆ. ಇನ್ನು ಇದರಲ್ಲಿ 81,469 ಕಿಲೋಮೀಟರ್ ಓಡಿರುವಂಥದ್ದು. ಜೊತೆಗೆ ಲೆದರ್ ಫಿನಿಶಿಂಗ್ ಸೀಟ್ ಕವರ್ ಕೂಡ ಹಾಕಿದ್ದಾರೆ. ಇದು ಏರ್ ಬ್ಯಾಗ್ ಇರುವಂಥದ್ದು. ಏರ್ ಬ್ಯಾಗ್ ಅಂದರೆ ನಿಮಗೆ ಇದರಲ್ಲಿ ಸೀಟಲ್ಲಿ ಕೂಡ ಏರ್ ಬ್ಯಾಗ್ ಇದೆ. ಟಾಪ್ ಎಂಡ್ ವೇರಿಯಂಟ್ ಆದ ಕಾರಣ ನಿಮಗೆ ಸೀಟಲ್ಲಿ ಕೂಡ ಏರ್ ಬ್ಯಾಗ್ ಬರುತ್ತೆ. ಇಲ್ಲಿ ಸೀಟಲ್ಲಿ ಏರ್ ಬ್ಯಾಗ್ ಇದೆ. ಜೊತೆಗೆ ಇಲ್ಲಿ ಫ್ರಂಟಲ್ಲಿ ಎರಡು ಏರ್ ಬ್ಯಾಗ್ ಇದೆ, ಸ್ಟೇರಿಂಗಲ್ಲಿ ಒಂದಿದೆ, ಡ್ಯಾಶ್ ಒಂದಿದೆ. ನಿಮಗೆ ಎರಡು ಸೀಟಲ್ಲಿ ಎರಡು ಏರ್ ಬ್ಯಾಗ್ ಬರುತ್ತೆ. ಅಂದರೆ ನಾಲ್ಕು ಏರ್ ಬ್ಯಾಗ್ ಬರುವಂತಹ ಒಂದು ಇದು ಕಾರ್ ಇದು. ಬ್ಲೂ ಕಲರಲ್ಲಿ ಇರುವಂಥದ್ದು. ಇದಕ್ಕೆ ಅವರು ಕೋಟ್ ಮಾಡೋ ಪ್ರೈಸ್ ಅಂತ ಹೇಳಿದ್ರೆ 4,20,000 ರೇಟ್ ಹೇಳ್ತಾ ಇದ್ದಾರೆ. ನನಗಂತೂ ಟೈರ್ ಕೂಡ ಚೆನ್ನಾಗಿದೆ, ಟೈರ್ ಏನೂ ಪ್ರಾಬ್ಲಮ್ ಏನಿಲ್ಲ. ಟೈರ್ ಬಾಡಿ ಡೆಂಟ್ಸ್ ಎಲ್ಲ ಏನೂ ಪ್ರಾಬ್ಲಮ್ ಏನಿಲ್ಲ. ಈಗ ಕೆಲವೊಂದು ಗಾಡಿ ನೋಡ್ಬೇಕಂದ್ರೆ ಬಾಡಿ ಡೆಂಟಲ್ಲಿ ನಮಗೆ ಟಚ್ ಅಪ್ ಅಂತ ಇರುತ್ತೆ. ನಾನು ಇನ್ನೊಂದು ಆ ಸೋನೆಟಲ್ಲಿ ತೋರಿಸಿದ ಒಂದು ಸಣ್ಣ ಒಂದು ಡೆಂಟ್ ಇದೆ ಅಂತ ಹೇಳೋದನ್ನು, ಬಟ್ ಇದರಲ್ಲಿ ನಾವು ಕಂಪೇರ್ ಮಾಡಿದರೆ ಆ ರೀತಿಯ ಏನು ಕಂಪ್ಲೇಂಟ್ಸ್ ಬರ್ತಾ ಇಲ್ಲ, ನೀಟಾಗಿ ಕಾಣ್ತಾ ಇದೆ. ಇನ್ನು ನಾವು ನೆಕ್ಸ್ಟ್ ನಾವು ಹೋಗ್ಬೇಕಂತ ಹೇಳಿದ್ರೆ ಇದು ನೋಡಿ, ನಿಮ್ಮ ಈ ಒಂದು ಗಾಡಿನ ನಾನು ನಿಮಗೆ ಫುಲ್ ಡೀಟೇಲ್ ಆಗಿ ನೋಡಿ ತೋರಿಸ್ತಾ ಹೋಗ್ತೀನಿ. ರೌಂಡ್ ಅಪ್ ಮಾಡೋದಾದ್ರೆ ನಿಮಗೆ ಈ ರೀತಿ ಬರುತ್ತೆ ನೋಡಿ. ನೋಡಿ ಈ ರೀತಿ ಬರುವಂಥದ್ದು. ಒಂದು ಇಲ್ಲ ಅಂತ ಹೇಳೋದಕ್ಕೆ ಒಂದು ಕಣ್ಣು ದೃಷ್ಟಿ ತಾಗಬಾರ್ದು ಅಂತ ಹೇಳೋ, ಇದು ಎಷ್ಟೊಂದು ಸಣ್ಣ ಒಂದು ಡೆಂಟ್ ಅನಿಸ್ತಾ ಇದೆ, ಅದು ಮಾತ್ರ. ಮಿಕ್ಕಿದೆಲ್ಲ ಬಾಡಿ ಲೈನ್ ಎಲ್ಲ ನೀಟಾಗಿ ಕಾಣ್ತಾ ಇದೆ. ಇನ್ನು ನನ್ನ ಪಕ್ಕದಲ್ಲಿರುವಂತಹ ಈ ಒಂದು WagonR ಅಂತ ಹೇಳಿದ್ರೆ 2016. ಇದಕ್ಕೆ ಅವರು ಹೇಳೋ ರೇಟ್ ಮಾತ್ರ ಸ್ವಲ್ಪ ಜಾಸ್ತಿ ಅಂತ ಅನಿಸ್ತು. 3,10,000 ಸಿಗಬೇಕು ಅಂತ ಹೇಳಿದ್ರು. ಅಂದ್ರೆ ಆಟೋಮೆಟಿಕ್ 2016, ಸಿಂಗಲ್ ಓನರ್ ಇದು ಕೂಡ. ಇದಕ್ಕೆ with CNG, on paper CNG ಬಂದಿರುವಂತ, ಅಂದ್ರೆ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿರೋದು ಅನ್ಸುತ್ತೆ. ಅಂದ್ರೆ ಇದು ಅಂದ್ರೆ ಹೌದು, ಎಕ್ಸ್ಟ್ರಾ ಫಿಟ್ಟಿಂಗ್ ಇದು. ಎಕ್ಸ್ಟ್ರಾ ಫಿಟ್ಟಿಂಗ್ CNG ಮಾಡಿಸಿ ಇದು RC entry ಆಗಿದೆ. ಆದರೆ 3,10,000 ಅಂತ ಹೇಳಿದ್ರು. ನನ್ನ ಲೆಕ್ಕದಲ್ಲಿ ಒಂದು ಈ 2016 ಆದ ಕಾರಣ ಇದರಲ್ಲಿ 50,000 ಚೇಂಜ್ ಓಡಿರುವಂಥದ್ದು. ಇನ್ನು ಗಾಡಿನ ನಿಮಗೆ ನೋಡ್ಕೊಂಡೆ ಅಲ್ಲಿಂದ ಬರೋದಿದ್ರೆ ನೀವು ಗಾಡಿನ ಹಿಸ್ಟ್ರಿ ಚೆಕ್ ಮಾಡಿಸ್ಕೊಂಡೇ ಬನ್ನಿ. ಯಾಕಂದರೆ ಇಲ್ಲಿ ಬಂದಾಗ ಗಾಡಿ ಹಾಗಿದೆ ಹೀಗಿದೆ ಅಂತ ಹೇಳೋದಿದ್ರೆ ಅದಕ್ಕಿಂತ ನಿಮಗೆ ಗಾಡಿನ ಹಿಸ್ಟ್ರಿ ಚೆಕ್ ಮಾಡಿಸ್ಕೊಂಡೇ ಬರ್ಬೋದು. ಇದು ವಿತ್ ರಿಮೋಟ್ ಕಂಟ್ರೋಲ್ ಇರುವಂತಹ ಇದು ನೋಡಿ. ಒಳಗಡೆ ಅಂದರೆ ಈ ಸೀಟ್ ಏನಿದೆ, ಸೀಟ್ ಎಲ್ಲ ಬಂದಿರುವಂತಹ ಸೀಟ್ ಇದೆ, ಏನು ಅವರು ಕವರ್ ಹಾಕ್ಸೋಕೆ ಹೋಗಿಲ್ಲ. ಮಿಕ್ಕಿದೆಲ್ಲ ನೀಟಾಗಿ ಕಾಣ್ತಾ ಇದೆ, ಏನೋ ಒರಿಜಿನಾಲಿಟಿ ಇದೆ, ಕಂಪನಿಯಿಂದ ಏನು ಬಂದಿರುತ್ತೆ ಅದೇ ರೀತಿ ಇದೆ, ಅದನ್ನೇನು ಅವರು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ, ನೀಟಾಗಿ ಕಾಣಿಸ್ತಾ ಇದೆ. ಇದು ನೋಡಿ, ಇದರಲ್ಲಿ ಏರ್ ಬ್ಯಾಗ್ ಏನು ಬರೋದಿಲ್ಲ. ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿರೋ ಕಾರಣ CNG ಅಂದರೆ RC entry ಮಾಡಿಸಿದ್ದಾರೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರು. ನನಗೆ ಇದು ರೇಟ್ ಮಾತ್ರ ಸ್ವಲ್ಪ ಇದಕ್ಕೆ ಹೆವಿ ಅಂತ ಅನಿಸ್ತು. ಯಾಕಂದರೆ ನಮಗೆ ಆ ರೇಟಲ್ಲಿ ತಗೊಂಡು ಹೋಗಿ ಊರಲ್ಲಿ ಮಾಡೋದಿದ್ರು ನಮಗೆ ಬಟ್ ಆಟೋಮೆಟಿಕ್ ಹುಡುಕೋರಿದ್ರೆ ಪರವಾಗಿಲ್ಲ. ಕೆಲವೊಂದ್ಸಲ 10-20 ಸಾವಿರದ ವಿಚಾರದಲ್ಲಿ ನಾವು ಗಾಡಿನ ಯಾವತ್ತೂ ಬಿಟ್ಕೊಡ್ಬಾರ್ದು ನಮಗೆ ಇಷ್ಟ ಆದರೆ. ಗಾಡಿ ಅಂತೂ ನೋಡ್ಲಿಕ್ಕೂ ನೀಟಾಗಿದೆ. ಸಣ್ಣ ಪುಟ್ಟ ಟಚಪ್ ಇತ್ತು, ಅದನ್ನೆಲ್ಲ ಟಚಪ್ ಮಾಡ್ಕೊಂಡಿದ್ದಾರೆ, ಅಲ್ಲಿಂದ ಅಲ್ಲಿಗೆ ಟಚಪ್ ಮಾಡಿದ್ದಾರೆ. ಇನ್ನು ನನ್ನ ಪಕ್ಕದಲ್ಲಿರುವಂತಹ Brio, ಹೋಂಡಾದವರದೊಂದು Brio 2012 ಮಾಡೆಲ್ ಈ ಗಾಡಿ. 2012 ಮಾಡೆಲ್ಗೆ ಇದಕ್ಕೆ ಅವರು ರೇಟ್ ಹೇಳುವಂಥದ್ದು ಕೂಡ ಜಾಸ್ತಿ ಅನಿಸ್ತಾ ಇದೆ. ಅಂದರೆ ನನಗೆ ಅದು Eco sport ಏನೋ ವರ್ತ್ ಅಂತ ಅನಿಸ್ತು. ಮತ್ತೆ ಅವರು ಹೇಳಿದ ರೇಟಿನ ಯಾವತ್ತೂ ನಾವು ಕೊಡಲೇಬಾರ್ದು. ಇವಾಗ ಈ ಹಿಂದೆ ಈಗ ನಾವು ವಿಡಿಯೋ ಹಾಕಿದ ಮೇಲೆ ಈಗ ಒಬ್ರು ಬಂದು, ಮಂಗಳೂರಿನವರೊಬ್ರು ಬಂದು ಒಂದು ಇನೋವಾ ತಗೊಂಡು ಹೋದ್ರು. ಜೊತೆಗೆ ಇವತ್ತು ಇನ್ನೊಬ್ರು ಡೆಲ್ಲಿಯಲ್ಲಿ ಬಂದಿದ್ದಾರೆ, ಅವರು ಕಕ್ಕೆ ಪದವನವರು, ಅವರು ಬಂಟ್ವಾಳ ತಾಲೂಕಿನವರು. ಅವರು ಇಲ್ಲಿ ಬಂದು ಒಂದು ಡಸ್ಟರ್ ತಗೊಂಡ್ರು. ಅವರು ವಿಡಿಯೋ ನೋಡ್ಕೊಂಡೇ ಬಂದಿರುವಂಥದ್ದು. ಬಟ್ ಅವರಿಗೆ ಬರಬೇಕು ಅಂತ ಆಸೆ ಇತ್ತು, ಇಲ್ಲಿ ಹೇಗೆ ಬರೋದು, ಯಾವ ರೀತಿ ಬರೋದು ಅಂತ ಹೇಳುವಂಥ ಐಡಿಯಾ ಇಲ್ಲದ ಕಾರಣ ವಿಡಿಯೋದಲ್ಲಿ ಅವರಿಗೆ ನಾನು ಡೀಟೇಲ್ ಆಗಿ ಎಲ್ಲ ಎಲ್ಲರೂ ನಿಮ್ಗೆ ಹೇಳಿದ ಹಾಗೇನೆ ವಿಡಿಯೋದಲ್ಲಿ ನೋಡ್ಕೊಂಡು ಅವರು ಆರಾಮಾಗಿ ಬಂದರು. ಅಲ್ಲಿಂದ ಬಂದು ಗಾಡಿನ ಇವತ್ತು ಪರ್ಚೇಸ್ ಮಾಡಿದ್ರು, ಡಸ್ಟರ್. ಅವರು ಕಾಂಟ್ಯಾಕ್ಟ್ ಮಾಡಿದ್ರು. ಬಟ್ ನನಗೆ ಅಲ್ಲಿಗೆ ನಾನು ತಲುಪುವಾಗ ಟೈಮ್ ಆಗುತ್ತೆ, ಇಲ್ಲಾಂದರೆ ಅವರನ್ನು ಮೀಟ್ ಮಾಡಿಕೊಂಡು ಅವರ ಗಾಡಿ ಬಗ್ಗೆ ಕೂಡ ವಿಡಿಯೋ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ ಸಿಗ್ತಾರ ಅಂತ ಹೇಳುವಂಥದ್ದನ್ನ. ಬಟ್ ನಾನು ಹೊರಡ್ತಾ ಇದ್ದೀನಿ, ಈ ಗಾಡಿದೊಂದು ವಿಡಿಯೋ ಮಾಡ್ಕೊಂಡು ಅಲ್ಲಿ ಹೋಗ್ತೀನಿ. ಬಟ್ ಇನ್ನು ಈ ಗಾಡಿ ಬಗ್ಗೆ ಹೇಳೋದಿದ್ರೆ ನಾನು ನೋಡಿ, ಇದು ನನ್ನ ಕೈಲಿರುವಂತಹ ಏನೋ ಹೋಂಡಾ Brio. ಈ Brio ಕೂಡ ಅಷ್ಟೇ ನಿಮಗೆ ಇದು ಟಾಪ್ ಎಂಡ್ ವೇರಿಯಂಟ್. ಇದು 2012 ಮಾಡೆಲ್. ಇದು 2012 ಮಾಡೆಲಲ್ಲಿ ಟಾಪ್ ಎಂಡ್ ವೇರಿಯಂಟ್ ಆದ ಕಾರಣ ಇದು ನಿಮಗೆ ರನ್ನಿಂಗ್ ಅಂತ ಹೇಳಿದರೆ 83,400 ಅಂತ ಇದೆ. ಮೀಟರ್ ಟ್ಯಾಂಪರಿಂಗ್ ಆಗಿಲ್ಲ ಅಂತ ಹೇಳಿದ್ರು, ನೀಟಾಗಿ ಮೇಂಟೈನ್ ಮಾಡ್ಕೊಂಡಿದ್ದೀವಿ ಅಂತ ಹೇಳೋದನ್ನ. ಅಂದ್ರೆ ಇದು ಪಾರ್ಟಿ ಕೈಯಲ್ಲಿದೆ. ಆಂಡ್ರಾಯ್ಡ್ ಮ್ಯೂಸಿಕ್ ಸಿಸ್ಟಮ್ ಒಂದು ಎಕ್ಸ್ಟ್ರಾ ಹಾಕ್ಸ್ಕೊಂಡಿದ್ದಾರೆ ಇದರಲ್ಲಿ. ಇನ್ನು ಸ್ಟೇರಿಂಗ್ ಮೌಂಟೆಡ್ ಇದು ಕಂಟ್ರೋಲ್ಸ್ ಇದೆ, ಸ್ಟೇರಿಂಗ್ ಕಂಟ್ರೋಲ್ ಎಲ್ಲ ಇದೆ. ನಿಮಗೆ ಮಿಕ್ಕಿದೆಲ್ಲ ನೋಡ್ಬೇಕಂದ್ರೆ 4 ಪವರ್ ವಿಂಡೋ ಬರುತ್ತೆ. ಸ್ವಲ್ಪ ರೀಪೇಂಟ್ ಮಾಡ್ಕೊಂಡಿದ್ದಾರೆ ಆಯ್ತಾ, ಅಂದ್ರೆ ಕೆಲವೊಂದು ಭಾಗಲೆಲ್ಲ ರೀಪೇಂಟ್ ಕಾಣಿಸ್ತಾ ಇದೆ. ಡೆಲ್ಲಿ ಅಂತ ಹೇಳಿದ್ಮೇಲೆ ನಿಮಗೆ ಟಚ್ ಅಪ್ ಎಲ್ಲ ಸರ್ವೇ ಸಾಮಾನ್ಯ, ಆದ ಕಾರಣ ಇದೇ ಇರುತ್ತೆ, ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬಟ್ ಮಿಕ್ಕಿದ ಇದನ್ನು ನೋಡ್ಕೊಂಡ್ರೆ ಗಾಡಿ ಅಂತೂ ನೀಟಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ. 2 ಲಕ್ಷ ಹೇಳ್ತಾ ಇದ್ದಾರೆ, 2,10,000 ಏನೋ. ಬಟ್ ನಾವು ಹೇಳುವಂಥದ್ದು ಆ ರೇಟ್ ಸ್ವಲ್ಪ ಹೆವಿ ಅಂತ ಅನಿಸ್ತು. ಸ್ವಲ್ಪ ಕಡಿಮೆಗೆ ಕೇಳ್ಬಿಟ್ಟು ನಮಗೆ ಇಷ್ಟ ಆಗೋದಿದ್ರೆ ಗಾಡಿ ತಗೋಬಹುದು. ಅಂತೂ ಡೆಲ್ಲಿಗೆ ಬಂದರೆ ಬೇಕಾದಷ್ಟು ಅಂದರೆ ಬೇಕಾದಷ್ಟು ಗಾಡಿಗಳಿವೆ. ನಾವು ಅನ್ಕೊಂಡಷ್ಟು ಸುಲಭ ಏನಲ್ಲ ಗಾಡಿಗಳು ನಮಗೆ. ನಾನು ಒಂದು ಏರಿಯಾದಲ್ಲಿ ಒಂದು ಸಣ್ಣ ಗಲ್ಲಿಗೆ ಬಂದಿರುವಂಥದ್ದು, ಅಂದರೆ ಇವರು ಮನೆ ಹತ್ರನೇ ಗಾಡಿ ನಿಲ್ಲಿಸ್ಕೊಂಡು ಗಾಡಿ ಡೀಲ್ ಮಾಡ್ತಾ ಇರುವಂಥ. ಯಾಕಂದ್ರೆ ನಾನು ಒಂದು ನನ್ನ ಕಸಿನ್ಗೆ ನಾವು ಏನೋ ಒಂದು ಗಾಡಿ ತಗೊಂಡಿದ್ದೀವಿ, ಒಂದು ಕ್ರೇಟಾ. ಆ ಕ್ರೇಟಾ ತಗೊಂಡ ಅವರ ಕೈಯಲ್ಲಿರುವಂತಹ ಗಾಡಿಗಳು ಇವೆಲ್ಲ. ಈ 4 ಗಾಡಿಗಳು ಕೂಡ ಅವರ ಮನೆ ಹತ್ರನೇ ನಿಲ್ಲಿಸಿರುವಂಥದ್ದು. ಆಲ್ರೆಡಿ ನಾವು ಒಂದು ಗಾಡಿ ತಗೊಂಡಾಯ್ತು. ಇನ್ನು ಈ ಒಂದು ಗಾಡಿನ ನಾವು ಜಸ್ಟ್ ನಿಮಗೆ ತೋರಿಸೋಣ ಅಂತ ಹೇಳುವಂಥ ವಿಷಯ. ಅಂದ್ರೆ ಕೆಲವರು ಕೇಳಿದ್ರು ಕಡಿಮೆ ರೇಟಲ್ಲಿ ಯಾವ ಗಾಡಿ ಇದೆ ಅಂತ ಹೇಳೋದನ್ನ.
ಅದಕ್ಕಾಗಿ ನಾನು ಈ ಗಾಡಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಬಂದು ತಗೋಬಹುದು, ನಿಮಗೆ ನೇರವಾಗಿ ಬರ್ಬೋದು. ಬರೋದಿದ್ರೆ ನಾನು ಇವರ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಕೊಟ್ಟಿರ್ತೀನಿ, ಅಥವಾ ನನ್ನ ನಂಬರನ್ನು ನಾನು ನಿಮಗೆ ವಾಟ್ಸಪ್ ನಂಬರನ್ನು ನಾನು ಮೆನ್ಷನ್ ಮಾಡಿಟ್ಟಿರ್ತೀನಿ, ವಾಟ್ಸಪ್ ಮಾಡ್ಬೋದು. ನೀವು ಗಾಡಿ ಇಷ್ಟ ಆದರೆ ನಿಮಗೆ ವಾಟ್ಸಪ್ ಮಾಡ್ಬೋದು. ಈ ಗಾಡೀಲಿ ಇರುವಂಥದ್ದು ಇಷ್ಟೇ, ಇದರಲ್ಲಿ ಬಾಡಿ ಟಚಪ್ ಏನಿಲ್ಲ, ಎಲ್ಲ ಟಚಪ್ ಮಾಡ್ಕೊಂಡಿದ್ದಾರೆ ಆಲ್ರೆಡಿ. Eco sport ಅಂತೂ ನೀಟಾಗೇ ಇದೆ, ಏನೂ ಪ್ರಾಬ್ಲಮ್ ಇಲ್ಲ. WagonR ಕೂಡ ಟಚಪ್ ಎಲ್ಲ ಇರೋದನ್ನು ಮಾಡ್ಕೊಂಡು ಬಿಟ್ಟಿದ್ದಾರೆ. ಡೆಲ್ಲಿ ಗಾಡಿ ಅಂತ ಹೇಳಿದ್ಮೇಲೆ ಆಲ್ಮೋಸ್ಟ್ ಎಲ್ಲ ಗಾಡಿಗಳಲ್ಲೂ ಕೂಡ ಟಚಪ್ ಇದ್ದೇ ಇರುತ್ತೆ. ನೀವು ಏನಾದರೂ ಗಾಡಿನ ಹುಡುಕ್ತಾ ಇದ್ರೆ, ನಿಮಗೆ ಡೆಲ್ಲಿಗೆ ಬರಲಿಕ್ಕೆ ಸಾಧ್ಯ ಆಗೋದಿದ್ರೆ ಆರಾಮಾಗಿ ಬರ್ಬೋದು, ಇಲ್ಲಿಂದ ಗಾಡಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಯಾಕಂದರೆ ನಾವು ಅಲ್ಲಿ ಕೂತು ಕೇಳ್ತೇವೆ ಆ ಗಾಡಿಗೆ ಎಷ್ಟು, ಈ ಗಾಡಿಗೆ ಎಷ್ಟು ಅಂತ ಹೇಳ್ಕೊಂಡು, ಯಾವುದೇ ಕಾರಣಕ್ಕೂ ಆ ರೀತಿ ಕೇಳ್ಕೊಂಡು ಫೋನಲ್ಲಿ ನೀವು ಪ್ರೈಸ್ ಫೈನಲ್ ಮಾಡಲಿಕ್ಕೆ ಹೋಗೋದೇ ಬೇಡ. ಯಾಕಂದರೆ ಗಾಡಿ ನೋಡಿಕೊಂಡು ಫೈನಲ್ ಆದರೆ ಮಾತ್ರ ಗಾಡಿನ ನಮಗೆ ಇಷ್ಟ ಆದರೆ ತಗೊಂಡು ಹೋಗ್ಬೋದು. ಇಲ್ಲ ನಾವು ಅಲ್ಲಿ ನಿಂತ್ಕೊಂಡು ಫೋಟೋ ಕಳಿಸ್ಕೊಂಡು ಅಲ್ಲಿಂದ ಇಲ್ಲಿ ಬರೋ ಟೈಮಲ್ಲಿ ಗಾಡಿ ಸೇಲ್ ಆಗಿರುತ್ತೆ, ಇನ್ಯಾರೋ ತಗೊಂಡು ಹೋಗಿರ್ತಾರೆ. ಕೆಲವರಿಗೆ ಗಾಡಿ ಇಷ್ಟ ಆದರೆ ತಗೊಂಡು ಹೋಗ್ತಾರೆ, ಯಾರು ಕೂಡ ಕಾಯಲ್ಲ. ಆದಷ್ಟು ಗಾಡಿಗಳಿವೆ, ನಾವು ಗಾಡಿ ಬೇಕು ಅಂತ ಅನ್ಕೊಂಡ್ರೆ ನೀವು ನೇರವಾಗಿ ಡೆಲ್ಲಿಗೆ ಬನ್ನಿ, ನಿಮ್ಗೆ ಇಷ್ಟ ಆಗಿರೋಂಥ ಗಾಡಿನ ಹುಡ್ಕೊಂಡು ಹೋಗಿ ತಗೊಂಡು ಹೋಗಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ನಿಮಗೆ ಇನ್ನು ಮುಂದಿನ ತಿಂಗಳಿನಿಂದ ಸ್ವಲ್ಪ ಟ್ಯಾಕ್ಸ್ ಎಲ್ಲ ಜಾಸ್ತಿ ಆಗ್ತದೆ ಅಂತ ಹೇಳುವಂಥ ವಿಚಾರ ಈ ಹಿಂದಿನ ಬಜೆಟಲ್ಲಿ ಕೂಡ ಘೋಷಿಸಿದ್ರು. ಆದ ಕಾರಣ ಸ್ವಲ್ಪ ಜಾಸ್ತಿ ಆಗುವಂಥ ಚಾನ್ಸಸ್ ಇದೆ. ನೀವೇನಾದರೂ ಡೆಲ್ಲಿ ಗಾಡಿನ ಹುಡುಕ್ತಾ ಇದ್ರೆ ಆದಷ್ಟು ಬೇಗನೆ ಗಾಡಿ ತಗೊಂಡು ಹೋಗಿ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿದರೆ ನಿಮಗೆ ಲಾಭ ಅಂತ ಅನಿಸ್ಬೋದು. ಇಲ್ಲಾಂದರೆ ನಿಮಗೆ ಟ್ಯಾಕ್ಸ್ ಅದಕ್ಕೆ ಎಕ್ಸ್ಟ್ರಾ ಒಂದು 10-20 ಸಾವಿರ 30,000 ರೂಪಾಯಿವರೆಗೆ ಎಕ್ಸ್ಟ್ರಾ ದುಡ್ಡು ಹೋಗುತ್ತೆ, ಅದಂತೂ ಪಕ್ಕ. ಯಾಕಂದರೆ ಬಜೆಟಲ್ಲಿ ಘೋಷಣೆ ಆದ ಕಾರಣ ನಿಮಗೆ ಅದು ಬರುವಂಥ ಚಾನ್ಸಸ್ ಇರುತ್ತೆ. ಆದ ಕಾರಣ ನೀವೇನಾದರೂ ಗಾಡಿ ನೋಡ್ತಾ ಇದ್ರೆ, ಡೆಲ್ಲಿ ಗಾಡಿನ ಹುಡುಕ್ತಾ ಇದ್ರೆ, ರೇಟ್ ಕಡಿಮೆಯಲ್ಲಿ ಸಿಗ್ತದೆ ಅಂತ ಹೇಳುವಂಥ ವಿಚಾರದಲ್ಲಿ ನೀವೇನಾದರೂ ಗಾಡಿ ತಗೊಂಡು ಹೋಗ್ತಾ ಇದ್ರೆ, ಹೋಗ್ಲಿಕ್ಕೆ ಪ್ಲಾನ್ ಇದ್ರೆ ನೇರವಾಗಿ ಇಲ್ಲಿಗೆ ಬನ್ನಿ, ಗಾಡಿ ತಗೊಂಡು ಹೋಗಿ. ನಿಮ್ಗೆ ಏನಾದರೂ ನಮ್ಮ ಕಡೆಯಿಂದ ಸಪೋರ್ಟ್ ಬೇಕಂದ್ರೆ ಕೆಳಗೆ ಕಾಣುವಂತಹ ವಾಟ್ಸಪ್ ನಂಬರನ್ನು ಕಾಂಟ್ಯಾಕ್ಟ್ ಆಗಿ ಅಂತ ಈ ಮೂಲಕ ಮತ್ತೊಂದು ಸಲ ನೆನಪು ಮಾಡ್ಕೊಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈ ಗಾಡಿಯ ರೇಟ್ನ ಬಗ್ಗೆ ಏನಾದರೂ ನಿಮಗೆ ಅಭಿಪ್ರಾಯಗಳಿದ್ದಲ್ಲಿ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ, ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.